ಕದಿಮಾ ಅಂದರೆ ಕದೀಮ ಟೈಟಲ್ ಅನ್ನೋದ್ಕಿಂತ ಈಗ ನನ್ನ ಕರೆಯೋದೇ ಕದೀಮ ನನ್ನ ಹೆಸರು ಮರ್ತು ಬಿಡ್ತಾರೆ ಪಕ್ಕ ಪಿನಮ್ ನೋಡಿದ ಮೇಲೆ ನಾನು ಚಂದನಂತ ಯಾರೂ ಗೊತ್ತಿಸಲ್ಲ ಕದೀಮಾನೇ ಇನ್ಮೇಲೆ ಸೊ ಏನು ಕದೀತೀನಿ ಏನು ಕದಿದ್ದೀನಿ ಮುಂದಕ್ಕೆ ಏನು ಕದೀತೀನಿ ಸ್ವಲ್ಪ ದಿನದಲ್ಲೇ ಎಲ್ಲ ನಿಮಗೆ ಗೊತ್ತಾಗುತ್ತೆ ಹಾಂ ಫಸ್ಟು ನನ್ನ ಅಣ್ಣಂದಿರೋ ಮಾಧ್ಯಮ ಮಿತ್ರರಿಗೆ ವೆಲ್ಕಮ್ ತುಂಬ ಥ್ಯಾಂಕ್ಸ್ ಬಂದಿದ್ದಕ್ಕೆ ನಮ್ಮ ಗುರುಗಳು ಡೈನಾದ ನಮಸ್ತೆ ಮತ್ತು ನಮ್ಮ ಪ್ರೊಡ್ಯೂಸರ್ ಸರ್ ನಮ್ಗೆ ತುಂಬ ಬೇಕಾದವರು ತೆಕ್ತಿ ಸರ್ಗೆ ಥ್ಯಾಂಕ್ ಯು ಸರ್ ಇನ್ನು ನಮ್ಮ ಟೆಕ್ನಿಷಿಯನು ಶಶಾಂಕ್ ಶಶಾಂಕ್ ಸರ್ ಇಲ್ಲ ಅಂದರೆ ಕದೀಮ ಸ್ವಲ್ಪ ಕಷ್ಟ ಆಗೋಗ್ತಿತ್ತು ಥ್ಯಾಂಕ್ ಯು ಅಣ್ಣ ಡೈರೆಕ್ಟ್ರು ಪ್ರದೀಪು ನಾವು ಫ್ರೆಂಡ್ಸು ಅಣ್ಣ ಎಲ್ಲ ಸಂಜೆ ಸ್ವಲ್ಪ ಲೇಟಾಗಿ ಹೋಗ್ತಾರೆ ಮನೆಗೆ ಇನ್ನು ಬಂದಿರೋ ಅಂತ ನನ್ನ ಫ್ರೆಂಡ್ಸು ಎಲ್ಲರಿಗೂ ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ಇನ್ನು ನನ್ನ ಪಾತ್ರ ಏನಿಲ್ಲ ಆ ಟೈಟಲ್ ಸರ್ ಕೇಳ್ತಾರೆ ನನಗೆ ಗೊತ್ತು ಅದಕ್ಕೆ ಹೇಳ್ಬಿಟ್ಟಿದ್ದೀನಿ ಇನ್ನು ನನ್ನ ಪ್ರಶ್ನೆ ಮಾಡೋಂಗಿಲ್ಲ ಸರ್ ಅದೇ ಸರ್ ನಂದು ಕ್ಯಾರೆಕ್ಟರು ಥ್ಯಾಂಕ್ ಯು ಎಲ್ಲ ಬಂದಿದ್ದೆ ಸರ್ ಹೇಳಿಲ್ಲ ಎಲ್ಲ ಇಲ್ಲ ಸರ್ ಖಂಡಿತ ಆ ಕದಿಮಾನು ಕ್ಯಾರೆಕ್ಟ್ರಿಗೆ ಕಷ್ಟಪಟ್ಟಿದ್ದೀನಿ ಅದೇ ಸ್ಟಾರ್ಟಿಂಗು ಏನು ಇವರು ನಮ್ಮ ಡೈರೆಕ್ಟ್ರು ಏನ ಫುಲ್ಲು ರೆಡಿಯಾಗ್ಬಿಡಲ ಸಿಕ್ಸ್ ಪ್ಯಾಕ್ ಅಂತ ತೋರಿಸ್ಬಿಡೋಣ ಹಂಗೆ ಹಂಗೆ ರೆಡಿ ಆಗಿಬಿಡೋಣ ರೋಡಲ್ಲಿ ಬಿಟ್ಟಿರೋ ಓರಿಯಲ್ಲಿ ಕಾಣ್ಬಿಡ್ತೀನಿ ಹಂಗಿದ್ರೆ ಸಿನಿಮಾ ಸ್ಟಾರ್ಟ್ ಮಾಡೋಣ ಅವ್ರ ಕಾಸಲ್ಲೇ ಬಿರಿಯಾನಿ ತಿದ್ದೀನಿ ಫುಲ್ಲು ಅದು ಬೇರೆ ಪ್ರಶ್ನೆ